ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲ ಫ್ರೆಂಡ್ಸ್? ನಾವಿವತ್ತು ಸಿಂಪಲ್ಲಾಗಿ ಒಂದು ಸೋಯಾಬೀನ್ ಪಲಾವ್ ಮಾಡೋಣ, GSB Konkani ಸ್ಟೈಲಲ್ಲಿ. ಇಲ್ಲಿ ಪಲಾವ್ ಮಾಡಲಿಕ್ಕೆ ನಾವು ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀವಿ, ಹಾಗೆ ಒಂದೆರಡು ಲವಂಗ, ಸ್ವಲ್ಪ ಏಲಕ್ಕಿ ಬಿಡಿಸ್ಕೊಂಡಿದ್ದೀವಿ, ಒಂದೆರಡು ಚಕ್ಕೆ ಪೀಸು, ಹಾಗೆ ಒಂದು ಫ್ಲವರು ಮತ್ತು ಒಂದು ದಾಲ್ಚಿನ್ನಿ ಎಲ್ಲ ತೊಗೊಂಡಿದ್ದೀವಿ. ಹಾಗೆ ಮಸಾಲೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಸಣ್ಣ ಶುಂಠಿ ಪೀಸು, ಒಂದು 4 ಹಸಿರು ಮೆಣಸು ತೊಗೊಂಡಿದ್ದೀನಿ. ಇದನ್ನ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಪಲಾವ್ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೇವೆ. 3 ಚಮಚ ತುಪ್ಪ ಹಾಕ್ಕೊಳ್ಳೋಣ. ಈಗ ನಾವು ತೆಗೆದುಕೊಂಡಿರುವ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕ್ಕೊಳ್ಳೋಣ. ಹಾಗೆ ಸಣ್ಣಗೆ ಕಟ್ ಮಾಡಿಕೊಂಡಿರುವ ನೀರುಳ್ಳಿ ಕೂಡ ಸೇರಿಸ್ಕೊಳ್ಳೋಣ. ಇಲ್ಲಿ ನಾವು ಒಂದು 100 ಗ್ರಾಮ್ನಷ್ಟು ಸೋಯಾ ಬೀನ್ ನೆನೆಸಿಟ್ಕೊಂಡಿದ್ದೀವಿ, ಹಾಗೆ ಸ್ವಲ್ಪ ಬೀನ್ಸ್ ಕೂಡ ಕಟ್ ಮಾಡಿಟ್ಕೊಂಡಿದ್ದೇವೆ. ಹಾಗೆ ನಾವಿಲ್ಲಿ ರುಬ್ಕೊಂಡಿರುವ ಈ ಹಸಿರು ಮೆಣಸು ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಳ್ಳೋಣ. ಎಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಒಂದು ಅರ್ಧ ಕಿಲೋಷ್ಟು ಬಸುಮತಿ ರೈಸನ್ನು ತೊಳೆದು ನೆನೆಸಿಟ್ಕೊಂಡಿದ್ದೇವೆ, ನೀರು ತೆಗೆದಿಟ್ಕೊಂಡಿದ್ದೇವೆ. ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ನಾವೀಗ ನೆನೆಸಿಟ್ಕೊಂಡಿರುವ ಸೋಯಾಬೀನ್ ಹಾಗೆ ಕಟ್ ಮಾಡಿಟ್ಕೊಂಡಿರುವ ಬೀನ್ಸ್ ಕೂಡ ಸೇರಿಸ್ಕೊಳ್ಳೋಣ. ಎಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೆನೆಸ್ಕೊಂಡಿರುವ ಅಕ್ಕಿ ಕೂಡ ಸೇರಿಸ್ಕೊಳ್ಳೋಣ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳೋಣ. ಚಿಟಿಕೆ ಸಕ್ಕರೆ ಕೂಡ ಹಾಕ್ಕೊಳ್ಳೋಣ.
ಕಟ್ ಮಾಡ್ಕೊಂಡಿರುವ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ಳೋಣ. ಈಗ ನಾವು ತೆಗೆದುಕೊಂಡಿರುವ ಅಕ್ಕಿಯ 2ರಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಸುಮಾರು 1.5 ಗ್ಲಾಸು ಅಕ್ಕಿ ಇದೆ ಅಂದರೆ ಒಂದು 3 ಗ್ಲಾಸು ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ಕುಕ್ಕರ್ ಲಿಡ್ ಹಾಕ್ಬಿಟ್ಟು 2 ವಿಸಿಲ್ ಹಾಕ್ಕೊಳ್ಳೋಣ. 2 ವಿಸಿಲ್ ಹಾಕ್ಕೊಂಡ್ರೆ ಸೋಯಾ ಪಲಾವ್ ರೆಡಿ ಆಗುತ್ತೆ ಸ್ನೇಹಿತರೆ. ಹಾಗೆ ಮೂಲಂಗಿ ಹಾಕಿ ಮಾಡಿರುವ ಮೊಸರು ಬಜ್ಜಿ ಕೂಡ ರೆಡಿಯಾಗಿದೆ. 2 ವಿಷಲಾಗಿ ಸ್ಟೀಮ್ ಕೂಡ ಹೋಗಿದೆ. ಈಗ ನಾವು ಸರ್ವ್ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಮಾಡಿರುವ ಸೋಯಾಬೀನ್ ಪಲಾವ್ ರೆಡಿಯಾಗಿದೆ ಸ್ನೇಹಿತರೆ. ಸ್ವಲ್ಪನೇ ಎಣ್ಣೆ ಹಾಕಿ ಸ್ವಲ್ಪನೇ ಮಸಾಲೆ ಹಾಕಿ ಮಾಡಿರುವಂಥದ್ದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ಟೇಸ್ಟು ಸೂಪರಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬ್ರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೋಯಾ ಪಲಾವ್ ಮಾಡಿ ಸವಿದನ್ನು ಮರಿಬೇಡಿ. Thanks for watching. ಧನ್ಯವಾದಗಳು.